ಜಂಗಮಕೋಟೆ ವ್ಯಾಪ್ತಿಯಲ್ಲಿ ಕೆಐಎಡಿಬಿಯಿಂದ ಜಮೀನು ಸ್ವಾಧೀನ, ಜಮೀನು ಸ್ವಾಧೀನಕ್ಕೆ ದಲಿತ ಸಂಘಟನೆಗಳ ಬೆಂಬಲ. ಭೂಮಿಯೊಂದಿಗೆ ರೈತರು ಅವಿನಾಭಾವ ಸಂಬಂಧ ಹೊಂದಿದ್ದು ಭೂಮಿಯನ್ನು ಬಿಟ್ಟು ಬದುಕೋದು ಕಷ್ಟ. ಭೂಮಿ ಇಲ್ಲದೆ ರೈತರ ಬದುಕನ್ನ ಊಹಿಸಿಕೊಳ್ಳೋದು ಕೂಡ ಕಷ್ಟವಾಗಲಿದೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಕೆಐಎಡಿಬಿಗೆ ಭೂಮಿಯನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಅಂತ ಜಿಲ್ಲಾ ಉಸ್ತುವಾರಿ ಮತ್ತು ಜಾಗೃತಿ ಸಮಿತಿಯ ಸದಸ್ಯ ಶಿಡ್ಲಘಟ್ಟದ ಮೇಲೂರು ಮಂಜುನಾಥ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ 13 ಗ್ರಾಮಗಳ 2823 ಎಕರೆಯಷ್ಟು ಫಲವತ್ತಾದ ಭೂಮಿಯನ್ನ ಕೈಗಾರಿಕೆಗಳ ಸ್ಥಾಪನೆಗಾಗಿ ಸ್ವಾಧೀನಪಡಿಸಿಕೊಳ್ಳುವುದನ್ನು ವಿರೋಧಿಸಿ ನಡೆಯುತ್ತಿರುವ ರೈತರ ಹೋರಾಟಕ್ಕೆ ದಲಿತ ಸಂಘಟನೆಗಳು ಕೂಡ ಕೈಜೋಡಿಸಿದ್ದು ಬೆಂಬಲ ಘೋಷಿಸಿವೆ. ಶಿಡ್ಲಘಟ್ಟದ ಪ್ರವಾಸಿ ಮಂದಿರದಲ್ಲಿ ನಡೆದ ಕೆಐಎಡಿಬಿಯ ಜಮೀನು ಸ್ವಾಧೀನವನ್ನು ವಿರೋಧಿಸಿ ನಡೆದ ರೈತರ ಹೋರಾಟದ ಸಭೆಯಲ್ಲಿ ದಲಿತ ಸಂಘಟನೆಗಳು ಬೆಂಬಲ ಘೋಷಿಸಿದ್ವು. ರೂಪುರೇಷೆಗಳ ಸಭೆಯಲ್ಲಿ ರೈತರ ಹೋರಾಟಕ್ಕೆ ಈ ವೇಳೆ ಮಾತನಾಡಿದ ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯ ಮೇಲೂರು ಮಂಜುನಾಥ್, ನಾವು ಕೈಗಾರಿಕೆಗಳ ಸ್ಥಾಪನೆಯ ವಿರೋಧಿಗಳಲ್ಲ, ಆದರೆ ಫಲವತ್ತಾದ ಭೂಮಿಯನ್ನ ಕೈಗಾರಿಕೆಗಳಿಗೆ ಸ್ವಾಧೀನಪಡಿಸಿಕೊಳ್ಳುವುದನ್ನು ತೀವ್ರವಾಗಿ ವಿರೋಧಿಸುತ್ತೇವೆ ಎಂದರು. ನಮ್ಮ ದಲಿತರ ಉದ್ದೇಶ, ಹೋರಾಟ, ಸಂಘಟನೆ ಎಲ್ಲವೂ ಭೂಮಿಯ ಸುತ್ತಲೂ ಇದೆ. ಹೆಂಡ ಬೇಡ, ಭೂಮಿ ಬೇಕು ಎನ್ನುವ ಅಂಶವೇ ನಮ್ಮೆಲ್ಲ ದಲಿತ ಸಂಘಟನೆಗಳ ಮೂಲ ಉದ್ದೇಶವಾಗಿದ್ದು ವಿವಿಧ ಹಂತಗಳಲ್ಲಿ ಹೋರಾಟ ನಡೆದಿದೆ, ನಿರಂತರವಾಗಿಯೂ ಇದೆ ಅಂತ ಹೇಳಿದ್ರು. ಹೊಲ, ಗದ್ದೆ, ತೋಟಗಳೊಂದಿಗೆ ರೈತನು ಅವಿನಾಭಾವ ಸಂಬಂಧ ಹೊಂದಿದ್ದು ಅದನ್ನು ಬಿಟ್ಟು ಬದುಕೋದು ಗೊತ್ತಿಲ್ಲ, ಸಾಧ್ಯವೂ ಇಲ್ಲ. ಹಾಗಾಗಿ ಕೆಐಎಡಿಬಿಯು ಕೈಗಾರಿಕೆಗಳ ಸ್ಥಾಪನೆಗಾಗಿ ಜಮೀನು ಸ್ವಾಧೀನಪಡಿಸಿಕೊಳ್ಳುವುದನ್ನು ಕೂಡಲೇ ಕೈಬಿಡಬೇಕು ಅಂತ ಆಗ್ರಹಿಸಿದ್ರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎನ್ಎ ವೆಂಕಟೇಶ್, ಕೆಐಎಡಿಬಿಗೆ ಭೂ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎನ್ಎ ವೆಂಕಟೇಶ್, ಕೆಐಎಡಿಬಿ ಭೂ ಹೋರಾಟ ಸಮಿತಿಯ ಅಧ್ಯಕ್ಷ ಹಿರೇಬಲ್ಲ ಕೃಷ್ಣಪ್ಪ, ಮುಖಂಡರಾದ ಮುತ್ತೂರು ವೆಂಕಟೇಶ್, ನಾಗನರಸಿಂಹ, ನಡಿಪಿನಾಯಕನಹಳ್ಳಿ ಎನ್ಎಂ ಅಜಿತ್ ಕುಮಾರ್, ಹೊಂಬೇಗೌಡ ಇನ್ನಿತರರು ಸಭೆಯಲ್ಲಿ ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಈಗ ನಮ್ಮ ಕೆಐಡಿಬಿ ಭೂ ಹೋರಾಟ ಸಮಿತಿಯ ಅಧ್ಯಕ್ಷರು ಮಾತನಾಡ್ತಾರೆ. ಆಮೇಲೆ ಇನ್ನೊಂದು ವಿಚಾರ, ಇವತ್ತು 250 ಕೋಟಿ ವೆಚ್ಚದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆಯನ್ನ ತರಲಿಕ್ಕೆ ಶಾಸಕರು ಅವಿರತ ಶ್ರಮವನ್ನ ಹಾಕ್ತಾ ಇದ್ದಾರೆ. ಬಹಿರಂಗಪಡಿಸ್ಬೇಕು. ಈಗ ಆಂಧ್ರ ಪ್ರದೇಶ ಬೇರೆ ಬೇರೆ ಕಡೆಯಿಂದ ಗೂಡು ಬರ್ತದೆ, ನಮ್ಮಷ್ಟು ಕ್ವಾಲಿಟಿ ಬರ್ತಾ ಇದೆಯಾ? ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ರೇಷ್ಮೆ ಗೂಡು ಕ್ವಾಲಿಟಿ, ಗುಣಾತ್ಮಕ ರೇಷ್ಮೆ ಗೂಡನ್ನು ಕೊಟ್ಟಷ್ಟು ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೊಡ್ತಾ ಇಲ್ಲ. ಎರಡನೇದು ರಾಮನಗರ. ಯಾರಿಗೋಸ್ಕರ ರೇಷ್ಮೆ ಮಾರ್ಕೆಟ್ ಮಾಡ್ತಾ ಇದ್ದೀರಿ ನೀವು? ಸರ್ಕಾರ ಇವೆಲ್ಲ ಕೂಡ ಗಮನಿಸಬೇಕು. ಇಲ್ಲಿ ಏನೇನು ಯೋಜನೆಗಳು ಕೈಗೆತ್ಕೊಂಡಿದ್ದೀವಿ, ಆ ಯೋಜನೆಗಳಿಗೆ ಕಚ್ಚಾ ಸಾಮಗ್ರಿಗಳು ಎಲ್ಲಿಂದ ಸರಬರಾಜಾಗ್ತಾ ಇವೆ, ಆ ಭೂಮಿ ಉಳಿಸ್ಕೊಬೇಕಾ ಇಲ್ಲ ಕಿತ್ಕೊಬೇಕಾ ಅನ್ನತಕ್ಕಂಥದ್ದನ್ನು ಕೂಡ ಸರ್ಕಾರ ಯೋಚನೆ ಮಾಡಬೇಕು. ದಯವಿಟ್ಟು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಈ ಭಾಗದ ಎಂಪಿಗಳು ಮೊನ್ನೆ ಏನು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆಮೇಲೆ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಈ ಭಾಗದ ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಮನವಿ ಮಾಡೋದೇನಂತಂದ್ರೆ, ತಾವು ದಯವಿಟ್ಟು ರೈತರ ಜೊತೆಗೆ ನಿಂತ್ಕೊಳ್ಳಿ, ನಮ್ಮ ಭೂಮಿಯನ್ನ ಉಳಿಸ್ಕೊಡಿ, ನಮ್ಮ ಮಕ್ಕಳ ಭವಿಷ್ಯವನ್ನ ಕಟ್ಟಿಕೊಡಿ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ತೆಗೆದುಕೊಳ್ಳಿಕ್ಕೆ ಸರ್ಕಾರದ ಮೇಲೆ ತಾವು ಒತ್ತಡ ಹಾಕಿ ನಮ್ಮ ಜೀವನಗಳನ್ನ ಉಳಿಸ್ಕೊಡಿ, ನಮ್ಮೆಲ್ಲರ ಬದುಕನ್ನ ಕಟ್ಕೊಡ್ಲಿಕ್ಕೆ ನೀವೆಲ್ಲರೂ ಕೂಡ ನಮ್ಮ ಜೊತೆಗೆ ನಿಂತ್ಕೊಳ್ಳಿ. ನಾವು ಮುಂದಿನ ದಿನಗಳಲ್ಲಿ ನಿಮ್ ಜೊತೆಯಲ್ಲಿ ಯಾವುದೇ ರೀತಿಯಲ್ಲೂ ನಿಮ್ ಜೊತೆಗೆ ನಿಂತ್ಕೊಳ್ತೀವಿ ಅಂತ.
ಕೃಷ್ಣಪ್ಪ ಹೋರಾಟ ಸಮಿತಿ ಅಧ್ಯಕ್ಷನಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಎರಡು ಮಾತನಾಡೋಕ್ಕೆ ಬಂದಿದ್ದೀನಿ. ಈಗ ಏನಾಗಿದೆ ಅಂದರೆ, ನಾವು ಇಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ರೈತರ ಮಕ್ಕಳೇ. ಪ್ರತಿಯೊಬ್ಬರು ನಾವು ರೈತರ ಮಕ್ಕಳೇ. ಕುರಿ ಸಾಗಣೆ ಆಗ್ಬೋದು, ಕೋಳಿ ಆಗ್ಬೋದು, ರೇಷ್ಮೆ ಆಗ್ಬೋದು, ಟಮಾಟ ಆಗ್ಬೋದು, ದ್ರಾಕ್ಷಿ ಆಗ್ಬೋದು, ಪ್ರತಿಯೊಂದು ಜಾತಿಯವರು ನಾವೆಲ್ಲ ರೈತರೇ. ನಾವು ರೈತರು ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ನಾವಿಲ್ಲ ಅಂದರೆ ಅವರು ರೈತರೇ ಅಲ್ಲ ಅಂತ ಹೇಳೋಕ್ಕೆ ಅವ್ರಿಗೆ ಸಾಧ್ಯವೇ ಇಲ್ಲ. ನಾವು ರೈತರು, ನಾವು ರೈತರು ಅಷ್ಟೇ. ಹಾಗಾಗಿ ಈ ಫಲವತ್ತಾದ ಭೂಮಿನ ಜಂಗಮಕೋಟೆ ಹೋಬಳಿ 13 ಹಳ್ಳಿನ 2823 ಎಕರೆ ಏನು ವಶಪಡಿಸಲಿಕ್ಕೆ ಸರ್ಕಾರ ಮುಂದಾಗಿದೆ, ಅದನ್ನು ನಾವು ಈಗಾಗಲೇ ಸ್ಟಾರ್ಟಿಂಗಲ್ಲಿ DC office Jamkote ಕ್ರಾಸಲ್ಲಿ ಅಬ್ಜೆಕ್ಷನ್ ಮಾಡೋಕೆ ಹೋದಾಗ, ನೋಡಿ ಅಬ್ಜೆಕ್ಷನ್ ಮಾಡೋಕೆ ಹೋದಾಗ ನಮ್ಮ ಜಂಗಮಕೋಟೆ ಕ್ರಾಸಲ್ಲಿ ತಡೆದ್ಬಿಟ್ರು, ಮುಂದಕ್ಕೆ ಬಿಡಲಿಲ್ಲ ಅವರು. ಒಂದು 2000 ಜನ ಹೊರಟಿದ್ರು, ಆಗ ತಡೆದ್ರು. ಮತ್ತು ಫ್ರೀಡಮ್ ಪಾರ್ಕಲ್ಲಿ ಒಂದು ಸತಿ ಮಾಡಿದ್ವಿ. ಅದೇ ನಮ್ಮ MD Patil ಅವರು ಬಂದು ಒಂದು ಕೈಬರವಣಿಗೆ ಕೊಟ್ಟಿದ್ದಾರೆ, ಒಂದೆರಡು ದಿವಸದಲ್ಲಿ ಬಂದು ನಿಮಗೆ ನಾವು ಇದನ್ನ ಬಗೆಹರಿಸ್ಕೊಡ್ತೇವೆ ಅಂತ. ಹಾಗಾಗಲೇ ಆ ಹೋದ ಆಗಸ್ಟಲ್ಲಿ ಕೊಟ್ಟಿದ್ದಾರೆ ಸರ್, ಈಗ ಮತ್ತೆ ಆಗಸ್ಟ್ ಬರ್ತಾ ಇದೆ. ಇದುವರೆಗೂ ಅದ್ರ ಬಗ್ಗೆ ಅವ್ರೇನು ವಿಷಯ ನಮಗೆ ಮೂಡಿಸ್ತಿಲ್ಲ, ಏನು ತಿಳಿಲ್ಲ. ಹಾಗಾಗಿ ನಾವು ನಮ್ಮ ಶಾಸಕರು, ನಮ್ಮ ಶಿಡ್ಲಘಟ್ಟ ತಾಲೂಕಿನ ಶಾಸಕ ರವಿಕುಮಾರ್ ಅವರು ನಮ್ಮ ರೈತನ ಮಗ, ಅವ್ರು ರೈತರಲ್ವಾ, ರೈತನ ಮಗ, ಬೇಕಾದ್ರೆ ದ್ರಾಕ್ಷಿ ಬೆಳೀತಾರೆ. ನಮ್ಮ ಬಗ್ಗೆ ಯಾಕೆ ಅವ್ರ ಪ್ರೀತಿ ಇಲ್ಲ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಡಾಕ್ಟರ್ ಸುಧಾಕರ್ ಅವರು ರೈತರ ಮಗ, ನಮ್ಮ ರೈತರ ಕಷ್ಟ ಅವ್ರಿಗೆ ಅರ್ಥ ಆಗ್ತಾ ಇಲ್ವಾ? ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. MB Patil ಸಹ ರೈತರೇ, ಯಾಕೆ ನಮ್ಮ ರೈತರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರ ನಮ್ಮವ್ರದ್ದಿದೆ, ರವಿಕುಮಾರ್ ಅವರು ಇರ್ಬೋದು, ಆದರೆ ನಮ್ಮ ಈಗ ಉಳಿಸ್ಕೊಟ್ಟಿದ್ದೆ ಆದರೆ ನಮ್ಮ ರವಿಕುಮಾರ್ ಅವರು ಶಾಸಕರು ನಮ್ಮ 13 ಹಳ್ಳಿ ಉಳಿಸ್ಕೊಟ್ಟಿದ್ದೆ ಅವರಿಗೆ ಇದೊಂದು ನಮಗೆ ರೈತರಿಗೆ ಉಳಿಸ್ಕೊಟ್ಟಂತ ಅವ್ರಿಗೆ ಪುಣ್ಯ ಬರ್ತದೆ. ಅದು ಯಾಕೆ ಅವ್ರು ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಏನು 13 ಹಳ್ಳಿ ಈ ಫಲವತ್ತಾದ ಭೂಮಿಯನ್ನು ಯಾವುದೇ ಕಾರಣಕ್ಕೆ ನಮ್ಮ ರೈತರು ಬಿಡೋದಿಲ್ಲ. ಪ್ರಾಣ ಬೇಕಾದ್ರೆ ಕೊಡ್ತಾರೆ, ರಕ್ತ ಬೇಕಾದ್ರೆ ಕೊಡ್ತಾರೆ, ಭೂಮಿ ಕೊಡೋದಕ್ಕೆ ಅವ್ರು ರೆಡಿ ಇಲ್ಲ. ಇಷ್ಟು ಹೋರಾಟ ಮಾಡ್ತಾ ಇದ್ರು. ಮೊನ್ನೆ ಫ್ರೀಡಮ್ ಪಾರ್ಕಲ್ಲಿ ಕೃಷ್ಣ ಬೈರೇಗೌಡರು ಬಂದು ನಮ್ಮ ಮನವಿಯನ್ನು ತಗೊಂಡೋಗಿ ಸಿದ್ದರಾಮಯ್ಯ ಅವ್ರ ಕೈ ಕೊಟ್ಟಿದ್ದಾರೆ. ಈ ಸೆಷನ್ ಮುಗಿದ ಮೇಲೆ ನಾವು ಬಂದು ನಿಮ್ಮನ್ನು ಮಾತಾಡ್ತೀವಿ ಅಂತ ಹೇಳಿದರು. ನಾವು ಸೆಷನ್ ಕಾಯ್ತಾ ಇದ್ದೀವಿ. ಹಾಗಾಗಿ ನಮ್ಮೆಲ್ಲ ಸ್ನೇಹಿತರನ್ನ ಒಂದು ಪತ್ರಿಕಾಗೋಷ್ಠಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಹೇಳಿದಾಗ ನಮ್ಮ ವೆಂಕಿಯವರು ಎಲ್ಲರನ್ನೂ ಸೇರಿಸಿ ಇಲ್ಲಿ ನಮ್ಮೆಲ್ಲ ಕರೆಸಿ ಒಂದೆರಡು ಜನ ಸೇರಿ ಒಂದು 50-60 ಜನ ಸೇರಿ ನಾವೆಲ್ಲ ಇಲ್ಲಿರೋ ಯಾರು ಬೇರೆ ಯಾರು ಬಂದಿಲ್ಲ, ಎಲ್ಲ ನಮ್ಮ ರೈತರು ಅಂತಾರೆ. ಈಗ 860 ನಾವು ಸೈನ್ ಮಾಡಿಕೊಟ್ರಿ ಅಂತ ಹೇಳಿದ್ರಲ್ಲ, ಒಂದು ಸೈನ್ನ 10 ಜನ 20 ಜನ ಮಾಡಿದ್ದಾರೆ ಈ ಅಬ್ಜೆಕ್ಷನ್ ಎಲ್ಲ. ಇದೆಲ್ಲ ಟೋಟಲಿ 20 ಜನ ಮಾಡೋದು, ಅಬ್ಜೆಕ್ಷನ್ ಮಾಡೋದು. ರೈತರಿಗೆ ಯಾರು ಮಾಡಲ್ಲ, ಅಲ್ಲೇ ಕೆಲವು ಹೋಗಿರ್ತಾರಲ್ಲ, ನಾವು ಅವರು ನಮ್ಮ ರೈತರೇ, ನಮ್ಮ ಸ್ನೇಹ ಸಂಬಂಧ ಇರ್ತಾರೆ, ಅವರೇ ಒಂದೊಂದು 20 ಬಸ್ಸಿಗೆ ಬೋರ್ ಮಾಡಿದ್ದಾರೆ ಈ ಪತ್ರಿಕೆಯಲ್ಲಿ. ನಾವು 800 ಜನ ಕೊಡೋಕೆ ರೆಡಿ ಇದ್ದೀರಿ ಅಂತ ಹೇಳಿದ್ದಾರೆ. ಮೊನ್ನೆ MB Patil ಹೋಗಿ ಕೇಳಿದ್ದಾರೆ, 800 ಕೊಡೋಕೆ ರೆಡಿ ಇದ್ದೀರಿ, ನಾವು ಭೂಮಿ ತಗೊಳ್ಳೋ ಅಂತೇಳಿ. ಅವ್ರು ಕೊಟ್ಟದ್ದು ಎಲ್ಲಿಗೆ ಹೋಗ್ಬೇಕಾದ್ರೆ ನಮ್ಗೆ ಅರ್ಥ ಆಗ್ತಾಯಿಲ್ಲ, ಅವ್ರಿಗೆ ಇಲ್ಲಿ ಇರೋಕ್ಕೆ ಇಂಟ್ರೆಸ್ಟ್ ಐತೆ ಗೊತ್ತಾಗ್ತಾಯಿಲ್ಲ. ಇದನ್ನ ಸರ್ಕಾರ ನಾವು 860 ಜನ ಏನು ನಾವು ಸೈನ್ ಹಾಕೊಂಡು ಹೇಳಿದ್ರೆ ಅದನ್ನ ಸರ್ಕಾರ ಪರಿಗಣಿಸ್ಬೇಕು. ಅವ್ರು ನೋಡಲಿ, ಈ ಪೇಪರ್ ತರ ನೋಡಲಿ, ಸೈನ್ ಟ್ಯಾಲಿ ಮಾಡಿ ಅವ್ರಿಗೆ ಗೊತ್ತಾಗ್ತದೆ ಇದು ಹೆಂಗೆ ಮಾಡಿದ್ರೆ ನಕಲಿನ ಒರಿಜಿನಲ್ ಅವ್ರಿಗೆ ಗೊತ್ತಾಗ್ತದೆ. ನೋಡಲಿ ಅವರು ಏನು PSL ಅಂತೇಳಿ ಹೇಳ್ತಾ ಇದ್ದಾರಲ್ಲ, PSL ಆಗಿನ ರೇಟ್ ಕೊಟ್ಬಿಟ್ಟಿದ್ದಾರೆ ಪಾಪ ರೈತರು, ಆಗಿನ ಕಷ್ಟ ಅಂತ ಕೊಟ್ಬಿಟ್ಟಿದ್ದಾರೆ. ಆದರೆ ಈಗಿನ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇಕಾದ್ರೆ ನಾವು ಸಹಕಾರ ಕೊಡೋಣ, ಅವ್ರಿಗೆ ಬೇಕಾದ್ರೆ ಬೆಂಬಲ ಕೊಡೋಣ, ಅವ್ರಿಗೆ ಪಾಪ ರೈತರಿಗೆ ಅನುಕೂಲ ಆಗಿ ಆಗ ಒಂದು 2 ಲಕ್ಷ 3 ಲಕ್ಷ ಮಾರ್ಕೊಂಡ್ಬಿಟ್ಟಿದ್ದಾರೆ, ಕಷ್ಟ ಆಗಿನ ಕಷ್ಟಕ್ಕೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ಈಗ ಕೋರ್ಟ್ಗೆ ಬರ್ತಾ ಇದ್ದಾರೆ ಆಸೆನೆ ನಮ್ಗೆ ಬರ್ತಂತೇಳಿ. ಅದಕ್ಕೆ ಕೆಲವರು ನಮ್ಗೆ ಬರ್ತೈತೆ ಅಂತ ಹೋರಾಟ ಮಾಡ್ತಾರೆ. ಎಲ್ಲ PSL ಕಂಪ್ನಿಗೆ ಎಂಟ್ರಿ ಆಗ್ಬಿಟ್ಟು ಏನು ದುಡ್ಡು ಬರ್ತದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕೆಲವು ಬರೋಂಥವ್ರಿಗೆ ಬೇಕಾದ್ರೆ ಸಹ ನಾವು ಸಹ ಸಹಾಯ ಮಾಡೋಣ, ಅವ್ರಿಗೆ ಸಹಾಯ ಮಾಡೋಣ. ಮತ್ತಾಗಿ ನಮ್ಮ ಜಮಖಂಡಿ ಹೋಬಳಿ ಬಿಟ್ಟು ಇದೇ ನಮ್ಮ ಶಿಡ್ಲಘಟ್ಟ ಉತ್ತರಕ್ಕೆ ದಿಬ್ಬರ ಕಡೆ ಕೆಲವು ಪ್ರದೇಶಗಳಿದೆ, ಗುಡ್ಡ ಆಗ್ಬೋದು, ಮಣ್ಣು ಆಗ್ಬೋದು, ನೀಲಗಿರಿ ಪ್ರದೇಶಗಳು 3150 ಎಕರೆ ಇದೇ ನಮ್ಮ ತಹಸೀಲ್ದಾರ್ ಅವರು ಗುರುತು ಮಾಡಿದ್ದಾರೆ.
ತೂಕ ಎಷ್ಟು ತೂಕ ಆಯ್ತಾ? ಮೊಬೈಲ್.
3150 ಎಕರೆ ಗುರುತು ಮಾಡಿದ್ದಾರೆ. ಉಸ್ತುವಾರಿ ಸಚಿವರು ಹೇಳೋದು ಒಂದ್ಸತಿ, ನಾನು ಬೇರೆ ಕಡೆ ಮಾಡಿಸ್ತೀನಿ ಅಂತ ಹೇಳಿದಾಗ ತಹಸೀಲ್ದಾರ್ ಹೋಗಿ 3150 ಎಕರೆನ ಒಂದು ನಕ್ಷೆ ಮಾಡಿದ್ದಾರೆ. ಆ ನಕ್ಷೆ ಮಾಡಿದಾಗಿಂದ ನಾವು ಹೋರಾಟ ಮಾಡ್ತಾನೆ ಇದ್ದಾರೆ. ಉಸ್ತುವಾರಿ ಸಚಿವರು ಒಂದ್ಸರಿ ನಮಗೆ ಟೈಮ್ ಕೊಟ್ಟರು, ಇದು ಡಿಸೆಂಬರಲ್ಲಿ, ಡಿಸೆಂಬರ್ 30ಕ್ಕೆ ಟೈಮ್ ಕೊಟ್ಟರು. ಆಗ ಏನು ಎಲೆಕ್ಷನ್ ಅನ್ನು ಬಂತು, ಪೋಸ್ಟ್ಪೋನ್ ಮಾಡಿದ್ರು. ನಾವು ಜಮಕೋಟೆ ಕ್ರಾಸ್ಗೆ ಬರ್ತೀನಿ, ಅದೇ ನಮ್ಮ ರೈತರೆಲ್ಲ ಕರೆಸಿ ಪಾಣಿದಾರರು ಮತ್ತು ಆಧಾರ್ ಕಾರ್ಡ್ ತಗೊಂಬನ್ನಿ, ರೈತರನ್ನ ಪರಿಗಣಿಸಿ 60% 70% ನೀವು ಕೊಡಲ್ಲ ಅಂತಂದರೆ ನಾವು ಈ ಕೈಗಾರಿಕೆ ಅಭಿವೃದ್ಧಿ ಕೈ ಬಿಟ್ಟು ನಾವೆಲ್ಲ ಬೇರೆ ಕಡೆ ಮಾಡ್ತೀವಿ ಅಂತ ಹೇಳಿದ್ರು. ಅದು ಅವ್ರು ಮಾಡಲಿಲ್ಲ. ಈಗ ಅವ್ರು ಬರಲಿ, ಉಸ್ತುವಾರಿ ಸಚಿವರು ಆಗ್ಬೋದು, ನಮ್ಮ ಶಾಸಕರಾದ ರವೀಣವರು ಬರ್ಬೋದು, ಏನು ಕರೆಸಿ ನಮ್ಮ ಜಮಕೋಟೆ ಕ್ರಾಸಲ್ಲಿ ಹೋಬಳಿಯಲ್ಲಿ ಕುಂದಿಸಿ ಒಂದು ಮೀಟಿಂಗ್ ಮಾಡಲಿ, ಪಾಣಿ ತಗೊಂಬನ್ನಿ, ಪಾಣಿದಾರನ ಒಳಗಡೆ ಕುಂಸ್ಕೊಂಡು ನೋಡಲಿ, ನೀವು ಪಾಣಿದಾರನ ಅಂತ ಕರೆಸಿ ಕುಂತ್ಕೊಂಡು ಮಾಡಲಿ. ಸುಮಾರು ನಾವು ಒಂದು 80-90% ನಾವು ರೈತರು ಯಾವುದೇ ಕಾರಣಕ್ಕೆ ಕೊಡೋಲ್ಲ ಅಂತೇಳಿ ಅವ್ರಿಗೆ ಗೊತ್ತಾಗ್ತದೆ. ನಾವು ಹೇಳಿದ್ರು ಪಾಣಿ ಅವ್ರಿಗೆ ಗೊತ್ತಾಗ್ತದೆ. ಇದು ಇರ್ತಾರೆ, ಅವರು ಕೊಡೋಂಥವ್ರು ಇರ್ತಾರೆ, ಒಂದು 10% 15% ಇರ್ತಾರೆ, ಇಲ್ಲ ಅಂತಲ್ಲ. ಅವರು ಕೂಡ ಅವ್ರಿಗೇನೋ ಇರ್ತದೆ, ನಾವು ಅದನ್ನ ಹೇಳ್ತಾ. ಈಗ ನಾವು ಪಾಣಿದಾರ ಕುಂತು ನೋಡಿದಾಗ 80-90% ನಾವು ನಮ್ಮ ರೈತರು ಯಾವುದೇ ಕಾರಣಕ್ಕೆ ಕೊಡೋದಿಲ್ಲ. ಅವರು ಸಭೆ ಮಾಡಲಿ ಹೇಳ್ತಾರೆ, ಸಭೆ ಮಾಡಲಿಲ್ಲ, ಅದೇನಂತ ಅರ್ಥ ಆಗ್ತಿಲ್ಲ. ಕೆಲವ್ರಿಗೆ ಹೇಳಿದಾಗ ಆಯ್ತು, ನಾನು ನೋಡಿ ಮೊನ್ನೆ ಹೈಟೆಕ್ ಪಾರ್ಕ್ ಮಾಡ್ತೀನಿ ಹೇಳ್ಬಿಟ್ಟು ನಮ್ಮ 1300 ಎಕರೆ ಕೊಡ್ತೀನಿ ಅಂತ ಹೇಳಿ ಪೇಪರೆಲ್ಲ ಈಗೆಲ್ಲ TV ಇದು ಪೇಪರೆಲ್ಲ ಬಂದಿದೆ, ಮೊಬೈಲೆಲ್ಲ ಬಂದಿದೆ. ಈ ಥರ ಮಾಡ್ತಾರೆ, ಏನಂತ ನಮ್ಗೆ ಅರ್ಥ ಆಗ್ತಿಲ್ಲ. ನಮ್ಮ ರೈತರ ಕಷ್ಟ ಅವ್ರಿಗೇನು ಅರ್ಥ ಆಗ್ತಿಲ್ಲ, ನಮ್ಗೆ ಅರ್ಥ ಆಗ್ತಿಲ್ಲ. ಯಾಕಂತೂ ನಮ್ಗೆ ಅರ್ಥ ಆಗ್ತಾಯಿಲ್ಲ. ನಮ್ಮ ರೈತರ ಕಷ್ಟ ಅವ್ರಿಗೆ ಏನಂತ ಅರ್ಥ ಆಗ್ತಾಯಿಲ್ಲ. ಈಗ ಏನು ಮಾಡ್ಬೇಕಂದ್ರೆ ಇವ್ರು ನಾವೇನಿರೋ ನಮ್ಮ ಶಾಸಕರಾಗ್ಬೋದು, ಉಸ್ತುವಾರಿ ಸಚಿವರಾಗ್ಬೋದು, MB Patil ಆಗ್ಬೋದು, ಇವರೆಲ್ಲ ನಮ್ಮ ರೈತರನ್ನ ಕರೆಸಿ ಹೇಳಿದ್ರಲ್ಲ ವೆಂಕಣ್ಣ ನಮ್ಮ ಮಂಜುನಾಥ ಕರೀಲಿ, ಕರೆದು ಕುಣಿಸಿ ಏನು ಕಷ್ಟ ಅವ್ರು ಪರಿಗಣನೆ ಮಾಡಲಿ. ಆ ಪಾಣಿದಾರನ ಕುಣಿಸ್ಕೊಂಡು ನೋಡಿದಾಗ ಅವ್ರಿಗೆ ಸಿಗ್ತಾ, ಅವ್ರಿಗೆ ಆ ನಿಜಾಂಶ ಸಿಗ್ತದೆ. ಸುಮ್ಮನೆ ಅಲ್ಲಿ ಹೋಗೋದು, ನಾವು ಕೊಡ್ತೀವಿ ಅಂತ ಹೇಳೋದು, ನಾವು ಇಷ್ಟು ಕೊಡ್ತೀರಣ ಅಂತ ಹೇಳೋದು, ನಾವು ಕೊಡಲ್ಲ ಅಂತ ಹೇಳೋದು, ನಾವು ಸ್ಟ್ರೈಕ್ ಮಾಡಿ ಏನು ಇದೇ ಸ್ಟ್ರೈಕ್ನ ಬಿಡಕ್ಕೆ ರೆಡಿ ಇಲ್ಲ ಯಾವುದೇ ಕಾರಣಕ್ಕೂ. ನಾವು ಇನ್ನಷ್ಟು ಕಷ್ಟ ಆಗಲಿ, ನನ್ನ ಜೊತೆ ನಮ್ಗೆ ಈಗ ದೇವ್ರು ಬಂದಂಗೆ ಬಂದಿದ್ದಾರೆ. ಇದು ನಾವು ಜೊತೆ ಇಟ್ಕೊಂಡು 3000 ಜನ ಸಂಖ್ಯೆಯಲ್ಲಿ ನಾವು ಈ ಸತಿ ಬೆಂಗಳೂರಿಗೆ ನಾವು ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಸ್ಟ್ರೈಕ್ ಮಾಡಿ ನಾವು ರೆಡಿ ಇದ್ದೀರಿ. ಇವು ನಮ್ಮ ಬೇಗ ನಮಗೆ ಕರೆಸಿ ನಮ್ಗೆ ಕ್ಲಿಯರ್ ಮಾಡಲಿಲ್ಲ ಅಂದರೆ ಈಗೇನು 6-1 ಮಾಡ್ಬೇಕಂತ ಹೊರಟಿದಾರಂತೆ. ಆ ಮಾಡಕ್ಕೆ ನಾವು ಬಿಡೋದಿಲ್ಲ. ಯಾವ 6-1 ಅಲ್ಲ 4-1 ಆಗಲಿ ಯಾವುದೇ ಕಾರಣಕ್ಕೂ ನಾವು ಜಮೀನು ಮಾತು ಬಿಡೋಕೆ ನಮ್ಮ ರೈತರು ರೆಡಿ ಇಲ್ಲ. ಮತ್ತೆ ನಾವು ಕ್ಲಿಯರ್ ಮಾಡೋಕ್ಕೆ ಯಾವುದಕ್ಕೊಂದು ಪ್ರಯತ್ನ ಪಡ್ತೀರಿ. ಪ್ರಯತ್ನ ಪಟ್ಟು ನಾವು ಅದನ್ನ ನಮ್ಮ ರೈತ ಉಳಿಸ್ಕೊಳಕ್ಕೆ ನಾವೇ ಒಂದು ಮಾರ್ಗ ಮಾಡ್ಕೊಂತೀರಿ. ಎಲ್ಲ ಸಹಕಾರ ನಮ್ಮ ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ. ನಾವು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಒಟ್ಟಾಗಿ ಹೋಗೋಣ, ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಸಭೆ ಮಾಡೋಣ, ಒಗ್ಗಟ್ಟಾಗಿ ನಾವಲ್ಲಿ ಫ್ರೀಡಮ್ ಬಗ್ಗೆ ಸ್ಟ್ರೈಕ್ ಮಾಡೋಣ. ಸರ್ಕಾರಕ್ಕೆ ಮುಟ್ಟಬೇಕಿದು. ಸರ್ಕಾರಕ್ಕೆ ಮುಟ್ತಾ ಇದ್ರು ಇವರು ನಮ್ಮನ್ನ ಅದೇನಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಇವ್ರು ಹಿಂಗೆ ಇಲ್ಲಿ ನೆಗ್ಲೆಕ್ಟ್ ಮಾಡ್ತಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರ ಇದನ್ನು ಗಮನ ತಗೊಂಡು ನಮ್ಗೆ ಬೇಗ, ನಾವು ವರ್ಷದಿಂದ ವರ್ಷಕ್ಕೂ ನಾವು ಹೋರಾಟ ಮಾಡಕ್ಕೆ ನಾವು ರೈತರಿಗೆ ಬೇರೆ ಕೆಲಸ ಇರಲ್ವಾ? ತೋಟ ಬಿಟ್ಟು ಹೊಲ ಬಿಟ್ಟು ಹಾಲು ಕರೆದು ಬಿಟ್ಟು ನಾವು ಫ್ರೀಡಮ್ ಪಾರ್ಕ್ ಹೋಗ್ಬೇಕು. ಅವತ್ತು ಹೆಣ್ಮಕ್ಳು ಸಹಿತ ಆ ಬೆಳಗ್ಗೆ ಹಾಲು ಕರೆದಾಕಿ ಬೇಗ ಮೇವು ಹಸು ಇದು ರೇಷ್ಮೆ ಸೊಪ್ಪು ತಂದು ಹಾಕಿ ಮಾರ್ಕೆಟ್ಗೆ ಹೋಗೋದು. ನಾವು ಮೊನ್ನೆ 20 ಬಸ್ಸಲ್ಲಿ ಹೋಗಿದ್ದೀವಿ. ರೈತರಿಗೆ ಎಷ್ಟು ಕಷ್ಟ ಆಗ್ತದೆ ಅಂದು ಅವರು ಅರ್ಥ ಮಾಡ್ಕೊಬೇಕು. ಈಗ ಇಲ್ಲಿ ಮಾರ್ಕೆಟ್ ಮಾಡ್ತಿದ್ದೆ ನಾವು ಇಲ್ಲಿ ಮಾರ್ಕೆಟ್ ಏನು ಮಾಡ್ಬೇಕು? ನಾವು ಇನ್ನು ಇಲ್ಲಿ ಜಾಗ 2000 ನಮ್ಮ ರೇಷ್ಮೆ ಒಂದು 600 ಎಕರೆ ಇದೆ, ಅದು ಮಾರ್ಕೆಟೇ ಬೇಕಿಲ್ಲ, ಅವಶ್ಯಕತೆ ಇಲ್ಲ, ಕ್ಯಾನ್ಸಲ್ ಮಾಡ್ಬೋದಲ್ಲ, ಏನು ಬೇಕಾಗಿದೆ? ಇನ್ನು ಅಭಿವೃದ್ಧಿ ಇಲ್ಲ ಆಗ್ತದೆ. ಇವ್ರೇನು ನಾವೇನು ಇಲ್ಲಿ ಅಭಿವೃದ್ಧಿ ಆಗ್ಬಿಡ್ತದೆ ಅಂತಾರೆ. ಈಗ ಇದು ಪಕ್ಕದಲ್ಲಿ ಮಸ್ತೇನಹಳ್ಳಿ ಈಗಾಗಲೇ 10 ವರ್ಷ ಆಗಿದೆ ಮಾಡಿ, ಅಲ್ಲಿ 3 ಫ್ಯಾಕ್ಟ್ರಿ ಬಂದಿದೆ, ಇದುವರೆಗೂ ಅಭಿವೃದ್ಧಿ ಆಗಿಲ್ಲ. ಎಮ್ಗಲ್ಲು ಅಲ್ಲಿ ಮಾಡಿದರೆ ಅಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗಿದೆ. ಇನ್ನು ಅಲ್ಲೇ ಇದು ಮಸ್ತೇನಹಳ್ಳಿ 9 ಎಕರೆ ತಗೊಂಡೋದು, ಇದುವರೆಗೂ 3-4 ಫ್ಯಾಕ್ಟ್ರಿಯಲ್ಲಿ ಮಾಡ್ತಾರೆ. ಇನ್ನು ಅಭಿವೃದ್ಧಿ ಎಲ್ಲ ಮಾಡ್ತಾರೆ. ಇಲ್ಲಿ ನಾವು 2000 ಎಕರೆ ಮಾಡ್ತೀನಿ ಅಂತ ಹೇಳ್ತಾರೆ, ಇಲ್ಲಿ ನಾವು ಇವರು ಕೆಲಸ ಕೊಡ್ತೀರಿ ಅದು ಕೊಡ್ತೀರಿ ಅಂತ ಹೇಳೋದು, ನಾವು ಕೆಲಸ ಕೊಟ್ಬಿಡ್ತೀವಿ, ಮನೆ ಒಂದು ಕೆಲಸ ಕೊಡ್ತೀರಿ ಅಂತ ಹೇಳ್ತಾರೆ. ಯಾರು ಕೆಲಸ ಕೊಡ್ತಾರೆ? ಯಾರು ಕೆಲಸ ಕೊಡೋದು? ಇದೊಂದೇ ಅಲ್ಲ, ನಾವೇನೋ ಬಿಟ್ಟಿದ್ದೆ ಆದರೆ 12,000 ಎಕರೆ ನಮಗೆ ಟೋಟಲಿ ಸ್ಕೆಚ್ ಮಾಡಿದ್ದಾರೆ ನಮ್ಮ ಜಂಬೂಟ ಸುತ್ತಲೂ. ನಾವೆಲ್ಲ ಹೇಳ್ದಂಗೆ ನಾವು ಪಕ್ಕದ ದೇಶ ಪಕ್ಕದ ಊರಿಗೆ ಹೋಗ್ಬೇಕಾಗ್ತದೋ, ಅಲ್ಲೊಂದು ಹೊಂದಾವಣಿಕೆ ಮಾಡೋಕ್ಕಾಗಲ್ಲ, ನಮ್ಮ ಜಾಗ ಸಿಕ್ಕಲ್ಲ, ಅವ್ರು ಕೊಟ್ಟಿದ್ದು ದುಡ್ಡು ನಾವು ಸೈಟ್ ತಗೊಳಕ್ಕಾಗಲ್ಲ, ಒಂದು ಮನೆ ಕಟ್ಕೊಳಕ್ಕಾಗಲ್ಲ. ನಾವೇನು ಮದುವೆ ಕಾರ್ಯಕ್ರಮ ಆರಾಮಾಗಿರ್ತೀರಿ, ಆಮೇಲೆ ಲಾಸ್ಟಾಗಿ ಏನು ಮಾಡ್ತಾರೆ, ಇಲ್ಲಿ ಏರ್ಪೋರ್ಟ್ ಕೂಲಿಗೆ ಹೋಗ್ಬೇಕಾದ್ರೆ ಇಲ್ಲಿ ನಮ್ಮೂರು ಯಾರನ್ನ ಕೆಲಸ ಇದು ಕಸ ಹೊಡಕ್ಕೆ ಹೋಗ್ಬೇಕು, ಆ ಮಟ್ಟದಾಗ ಬರ್ತದೆ. ಅದಕ್ಕೋಸ್ಕರ ನಾವು ಯಾರು ಹಂಗೆ ಆಗೋದು ಬೇಡ. ನಾವು ರೈತರಾಗಿರೋಣ, ನಾವೆಲ್ಲ ರೈತರ ಮಕ್ಕಳೇ, ಎಲ್ಲ ಜನಾಂಗದವರು ನಾವು ರೈತರೇ, ನಾವು ರೈತರ ಮ್ಯಾಗ ಉಳಿಯೋಣ. ದಯಮಾಡಿ ನಮ್ಮ ಎಲ್ಲ ಈ ಸರ್ಕಾರ ಇದನ್ನು ಗಮನಕ್ಕೆ ತಂದು ನಮ್ಮ ಜಂಬಕೋಟೆ ಹೋಗೋಣ.
ಈ ತಾಲೂಕಲ್ಲಿ ರೈತ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಸಹ ಒಟ್ಟಾರೆ ಇದಕ್ಕೆ ನಾವು ತೀವ್ರವಾದಂತಹ ಹೋರಾಟನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಬೇಕಾಗ್ತದೆ. ಇದಕ್ಕೆ ಸರ್ಕಾರನೇ ನೇರ ಹೊಣೆ ಮತ್ತು ಇದಕ್ಕೆ ಏನು ಈ ಶಾಸಕರಿದ್ದಾರೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಇದಕ್ಕೆ ಏನೇ ಅವಘಾತಗಳಾದರೂ ಸಹ ಅವರೇನೆ ಅದಕ್ಕೆ ನೇರ ಹೊಣೆ ಅಂತ ಅಂದ್ಬಿಟ್ಟು ನಾವು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇನ್ನ ಕೆಲ ಕೆಲಸ ವಿಡಿಯೋ ಮಾಡ್ತಾ ಹಿಂದೆ.
ಅವರ ಆಶಯದೇನಿತ್ತು, ಇಡೀ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಭೂಮಿ ಆಸ್ತಿ ಇರಬೇಕು, ಭೂಮಿ ಹಕ್ಕು ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು. ಆ ಸಂವಿಧಾನದ ಅಡಿಯಲ್ಲಿ ಏನು ಕಾರ್ಯನಿರ್ವಹಿಸಿರ್ತಕ್ಕಂಥ ಅನೇಕ ಸರ್ಕಾರಗಳು, ಈಗ ಇಂದಿರಾ ಗಾಂಧಿ ಅವರು ಭೂಮಿ ಇಲ್ಲದೆ ಇರೋರಿಗೆ, ಭೂರಹಿತರಿಗೆ ಭೂಮಿ ಹಕ್ಕನ್ನು ಕೊಡಬೇಕು, ಭೂಮಿ ಕೊಡಬೇಕಂತ ಹೇಳ್ಬಿಟ್ಟು ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಕಾಯ್ದೆಯನ್ನು ತಗೊಂಡ್ಬಂದರು. ಅದರ ಮುಂದುವರೆದ ಭಾಗವಾಗಿ ಬಡವರ ಜಮೀನನ್ನ ಏನು ಕಡಿಮೆ ಬೆಲೆಗೆ 100-200, ಆ ಕಾಲಕ್ಕೆ 100-200 ಅಥವಾ 1000 ಲೆಕ್ಕದಲ್ಲಿ ಕೊಂಡ್ಕೊಂಡ್ಬಿಡ್ತಾರೆ ಯಾರಾದರೂ ಶ್ರೀಮಂತರು ಅಂತ ಹೇಳ್ಬಿಟ್ಟು 1978ರಲ್ಲಿ PTCL ಕಾಯ್ದೆಯನ್ನು ತಗೊಂಡ್ಬಂದರು. ಯಾವುದೇ ಕಾರಣಕ್ಕೂ ಒಂದು ಕಂಡೀಷನ್ ಇಟ್ಟರು, 15 ವರ್ಷ 25 ವರ್ಷ ಪರಭಾರೆ ಅವಧಿ ಮುಗಿಯೋವರೆಗೂ ಸರ್ಕಾರದ ಅನುಮತಿ ಇಲ್ಲದೆ ಈ ಜಮೀನನ್ನು ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ದಲಿತರು ಭೂಮಿಯನ್ನು ಹೊಂದಬೇಕು, ದಲಿತರು ಕೂಡ ಈ ದೇಶದಲ್ಲಿ ಭೂ ಒಡೆಯರಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾಯ್ದೆಗಳನ್ನು ಜಾರಿ ತಂದಿರ್ತಕ್ಕಂಥದ್ದು. ಈಗ ಅದು ಮುಂದುವರೆದ ಭಾಗವಾಗಿ ಅಲ್ಲಿ ದಲಿತರ ಜಮೀನು ಅಂತ ಹೇಳ್ತಾ ಇದ್ದೀರಲ್ವಾ, 10% ಇಲ್ಲ, ಇಡೀ 2800 ಎಕರೆ ಏನಿದೆ ಅದರಲ್ಲಿ 10% ಅಂದ್ರೆ 280 ಎಕರೆ ದಲಿತರದಿಲ್ಲ. ದಲಿತರದ್ದು ಸೇರ್ಬೇಕಾಗಿರ್ತಕ್ಕಂಥ ಜಮೀನು 280 ಎಕರೆ ಕೂಡ ಇಲ್ಲ. ಈಗ ನಮ್ಮ ಸಹೋದರರು ಯಾವ ಲೆಕ್ಕಾಚಾರದಲ್ಲಿ ದಲಿತರ ಜಮೀನು ದಲಿತರಿಗೆ ಬೆಲೆ ಕೊಡಿಸ್ಬೇಕಂತ ಹೊರಟಿದ್ದಾರ? ಆಮೇಲೆ ಯಾವುದೇ ಒಂದು ಸಂದರ್ಭದಲ್ಲಿ ಸ್ಥಿರಾಸ್ತಿಯನ್ನ ಹೊಂದಿರತಕ್ಕಂಥವ್ರು ಯಾವತ್ತೂ ಶ್ರೀಮಂತರೇ. ಸ್ಥಿರಾಸ್ತಿ ಈಗ ನಮ್ಮದು ಅಲ್ಲೊಂದು ಭೂಮಿ ಇದ್ರೆ ಪಕ್ಕದ ಜಮೀನವನು 1 ಲಕ್ಷ, ನಾವು ಮದುವೆನೋ ಇನ್ನೊಂದು ಶುಭ ಕಾರ್ಯಕ್ರಮ ಯಾವುದೋ ಒಂದು ಬಂದ್ರೆ ನಮ್ಮ ಅಂಬೇಗೌಡಣ್ಣ ಕೃಷ್ಣಣ್ಣ ಅಂತ ಅವ್ರು ಹೋಗಿ ಅಣ್ಣ 1 ಲಕ್ಷ ದುಡ್ಡು ಕೊಡೋಣ ಅಂದ್ರೆ, ಏ ಜಮೀನಿದೆ ನಮ್ಮ ಹುಡುಗ ಏನೋ ಮಾಡ್ಕೊಡ್ತಾನೆ ಬಿಡೋ ಅಂತ ಜೇಬಲ್ಲಿ ತೆಗೆದು ಕೊಡ್ತಾರೆ. ನೀನ್ ಮನೆಯಲ್ಲಿ 10 ಕೋಟಿ ಇಟ್ಕೊಂಡಿರೋ ಜಮೀನು ಇನ್ನೊಂದು ಆಸ್ತಿ ಅಂತಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ BMW ಕಾರಲ್ಲಿ ಓಡಾಡ್ಬಿಟ್ಟು ಕೃಷ್ಣಣ್ಣ ಹತ್ರ ಹೋಗೋ, ಏ ಇವ್ನ್ಯಾರೋ ಗುಜರಿ ಶೋಕಿ ಮಾಡ್ಕೊಂಡು ಓಡಾಡ್ತಾವನೆ, ಇವ್ನು ದುಡ್ಡು ಎಲ್ಲಿಂದ ಕೊಡ್ತಾನೆ, ದುಡ್ಡು ಬಿಚ್ಚಲ್ಲ.